ಹಾಯ್ ಹಲೋ ಫ್ರೆಂಡ್ಸ್, ನೀವು ನೋಡ್ತಾ ಇದ್ದೀರಾ ಇದು Filmibeat Kannada. ನಾನು ಶ್ರುತಿ ಪಾಟೀಲ್. ಯಾವ ನಟರಿಗೆ ಎಷ್ಟು ಸಂಭಾವನೆ ಮತ್ತು ಅವರು ಎಷ್ಟು ತೆರಿಗೆ ಕಟ್ತಾರೆ ಗೊತ್ತಾ? ಗೊತ್ತಿಲ್ಲ ಅಂದ್ರೆ ಹೇಳ್ಬಿಡ್ತೀನಿ ಕೇಳಿ. ಕನ್ನಡ ಸ್ಟಾರ್ ನಟ ನಟಿಯರಿಗೆ ಈ ಸುದ್ದಿ ಕೊಂಚ ಬೇಸರ ತರುವುದಂತೂ ನಿಜ. ಇಷ್ಟು ದಿನ ಕೋಟಿ ಕೋಟಿ ಸಂಪಾದಿಸಿ ಇಟ್ಕೊಳ್ತಾ ಇದ್ರು. ಆದ್ರೆ ಈಗ GST ವ್ಯಾಪ್ತಿಗೆ ನಟ ನಟಿಯರು ಒಳಪಡ್ತಾರೆ ಎನ್ನುವ ಸುದ್ದಿ ನಟರಿಗೆ ಶಾಕ್ ನೀಡಿದೆ. ಅದರಲ್ಲೂ ಒಂದೊಂದು ಸಿನಿಮಾಗೆ ಕೋಟಿ ಸಂಭಾವನೆ ಪಡೆಯುತ್ತಿದ್ದವರೆಲ್ಲರೂ 28% ತೆರಿಗೆ ಕಟ್ಟಲೇಬೇಕು. ವರ್ಷಕ್ಕೆ 20 ಲಕ್ಷಕ್ಕಿಂತ ಹೆಚ್ಚು ಸಂಭಾವನೆ ಪಡೆಯುತ್ತಿದ್ದರೆ ಅವರೆಲ್ಲರೂ ಕೂಡ 28% ಪ್ರತಿಶತದಷ್ಟು ತೆರಿಗೆ ಕಟ್ಟಲೇಬೇಕು. ಕನ್ನಡದ ಸ್ಟಾರ್ ನಟರಾದ Puneeth Rajkumar, ಶಿವಣ್ಣ, Sudeep, Darshan, Yash ಎಲ್ಲರಿಗೂ ಸುಮಾರು 5 ರಿಂದ 6 ಕೋಟಿ ಸಂಭಾವನೆ ಇದೆ. ಇದುವರೆಗೂ ನಟ ನಟಿಯರು ಸೇವಾ ತೆರಿಗೆ ಮಾತ್ರ ಕಟ್ತಿದ್ರು. ಆದ್ರೆ ಈಗ GST ತೆರಿಗೆಯನ್ನ ಕಟ್ಟಬೇಕು. ಸ್ಟಾರ್ ನಟರಾದ Sudeep, ಪುನೀತ್, Yash, Darshan ರವರ ಆದಾಯ 5 ರಿಂದ 6 ಕೋಟಿ ಇದೆ. ಹಾಗಾಗಿ ಇವರೆಲ್ಲರೂ ಸುಮಾರು 1.58 ಕೋಟಿ GST ತೆರಿಗೆ ಕಟ್ಟಬೇಕಾಗುತ್ತೆ. ನಟ, ನಟಿ, ನಿರ್ಮಾಪಕರು, ನಿರ್ದೇಶಕರು, ಪೋಷಕರು, ನಟರು ಎಲ್ಲರೂ ಸಹ ಇನ್ನು ಮುಂದೆ ಕೋಟಿ ಕೋಟಿ ತೆರಿಗೆ ಕಟ್ಟಲೇಬೇಕು. 20 ಲಕ್ಷ ಆದಾಯವಿದ್ದರೆ 5.60 ಲಕ್ಷ ತೆರಿಗೆ ಕಟ್ಟಬೇಕು. ಅದೇ 5 ಕೋಟಿ ಸಂಪಾದನೆ ಇದ್ರೆ 1.30 ಕೋಟಿ ತೆರಿಗೆ ಕಟ್ಟಬೇಕಾಗುತ್ತೆ. ಇದ್ರ ಬಗ್ಗೆ ಈಗಾಗಲೇ ಸಿನಿಮಾ ರಂಗದವರಿಗೆ ಮಾಹಿತಿಯನ್ನ ತೆರಿಗೆ ಇಲಾಖೆ ನೀಡಿದೆ. ಒಟ್ಟಾರೆ ಕೋಟಿ ಕೋಟಿ ಸಂಭಾವನೆ ಪಡೆಯುವ ಸ್ಟಾರ್ ಸೆಲೆಬ್ರಿಟಿಗಳು ಇದೀಗ ಕೋಟಿ ಕೋಟಿ ತೆರಿಗೆಯನ್ನ ಕಟ್ಟೋ ಟೈಮ್ ಹತ್ರ ಬಂದಿದೆ. ಇದ್ರ ಬಗ್ಗೆ ನಿಮ್ಮ ಅನಿಸಿಕೆಯನ್ನ ನಮ್ಮ ಕಮೆಂಟ್ ಬಾಕ್ಸ್ ನಲ್ಲಿ ಕಮೆಂಟ್ ಮಾಡಿ. ಹಾಗೆ ವಿಡಿಯೋನ ಲೈಕ್ ಮಾಡಿ, ಶೇರ್ ಮಾಡಿ, ಮಿಸ್ ಮಾಡದೆ ಫಿಲ್ಮಿ ಬೀಟ್ಗೆ ಸಬ್ಸ್ಕ್ರೈಬ್ ಮಾಡಿ.